ಇಂಡಸ್ಟ್ರಿ ಅಂತ ಬಂದಾಗ ಇಂಡಸ್ಟ್ರಿಗೆ ಹಲವಾರು ವಿಭಿನ್ನ ಪಾತ್ರಗಳನ್ನು ಮಾಡೋದ್ರ ಮೂಲಕ ನಾಯಕನಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಅಂದರೆ ಸಿನಿಮಾ ಅಂತ ಬಂದಾಗ ಎಲ್ಲ ವರ್ಗಗಳಲ್ಲೂ ಕೂಡ ಕೆಲಸ ಮಾಡಿ ಸೈ ಅನ್ಸ್ಕೊಂಡವರು, ಪ್ರತಿಯೊಂದು ಪಾತ್ರಕ್ಕೂ ಕೂಡ ಜೀವ ಕೊಟ್ಟು ಜೀವ ತುಂಬಿ ನಟಿಸಿದಂಥವ್ರು. ಸೊ ಸಾಕಷ್ಟು ಸಿನಿಮಾಗಳನ್ನು ಕೊಡುಗೆ ಕೊಟ್ಟು ಇಂಡಸ್ಟ್ರಿಗೆ ತಮ್ಮದೇ ಆದ ಹೆಸರು ಕೊಟ್ಟವರು. ಸೊ ಇವತ್ತು ಇಲ್ಲಿ ಕೂತಿದ್ರೆ ಕೂತಿದ್ದೀರಾ ಸರ್, ಅದೇ ಸರಳತೆ ಇದೆ. ನಾನೀಗ ನಿಮ್ಮನ್ನು ಸಾಕಷ್ಟು ಬಾರಿ ಮಾತನಾಡಿಸಿದ್ರು ಕೂಡ ಅದೇ ಸರಳತೆ, ಎಲ್ಲೂ ಹಿಂಗೂ ಇಲ್ಲ ಹಿಂಗಿಲ್ಲ, ಹಿಂಗೇ ಇರ್ತೀರ ಸರ್. ಹೇಗೆ ಸಾಧ್ಯ ಇಷ್ಟು ಸರಳವಾಗಿರೋದಕ್ಕೆ ಅಂತ?
ಸಿ, ಗ್ರೌಂಡೆಡ್ ಆಗಿದ್ದಾಗ ಬಿದ್ದರೂ ಗೊತ್ತಾಗಲ್ಲ, ನಿಂತರೂ ಗೊತ್ತಾಗಲ್ಲ. ಸೊ ಆ ರೀತಿ ನಾನು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಂಥದ್ದು. I am always grounded. ನನಗೆ ಈಗ ಎಷ್ಟೋ ಕಡೆ ಊರುಗಳ್ಗೆ ಹೋದಾಗ ಎಲ್ಲರೂ ಖುಷಿ ಪಡ್ತಾರೆ, ಸರ್ ನೀವು ಇಷ್ಟೊಂದು ಈಸಿಗೆ ಫೋಟೋ ಕೊಡ್ತೀರಂತ.
ಹ್ಮ್.
ನಾನು ಏನಕ್ಕೆ ಫೋಟೋ ಕೊಡ್ತೀನಿ ಅಂದರೆ, ಅವರು ಯಾರ್ದು ಬೇಕಾದ್ರೂ ಫೋಟೋ ತೊಗೋಬೋದು, ಬೇಡದೇನೂ ಹೋಗ್ಬೋದು.
ಹ್ಮ್. ಹೌದು.
ಬಟ್ ಅವ್ರಿಗೊಂದು ಅಭಿಮಾನ ಇರೋದಕ್ಕೆ ನನ್ನ ಹತ್ರ ಫೋಟೋ ತೊಗೊಳಕ್ಕೆ ಬರ್ತಾರೆ. ಆ ಅಭಿಮಾನಕ್ಕೆ ನನ್ನ ಒಂದು ಅಭಿಮಾನನ ಸೇರಿಸ್ತೀನಿ ಅಷ್ಟೇ.
ಹ್ಮ್.
ಸೊ ಹಂಗಾಗಿ ನಾನು ಆಲ್ವೇಸ್ ಗ್ರೌಂಡೆಡ್.
ಹ್ಮ್.
ಬಹುಶಃ ಸ್ವಾಭಾವಿಕವಾಗಿ ನನ್ನ ನನ್ನ ಕ್ಯಾರೆಕ್ಟ್ರೇ ಹಂಗೆ ಜೆಲ್ಲಾಗೋಗಿದೆ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.